ನನಗೊಬ್ಬರು ಮೆಸೇಜ್ ಮಾಡಿ ಕೇಳಿದ್ದಾರೆ, ಅವರ ಮನೆ ಉತ್ತರ ದಿಕ್ಕಲ್ಲಿ ಹತ್ತಿ ಮರ ಇದೆ ಅಂತೆ. ಇದನ್ನು ಯಾರೋ ಅವರಿಗೆ ಹೇಳಿದ್ರಂತೆ, ಉತ್ತರ ದಿಕ್ಕಲ್ಲಿ ಹತ್ತಿ ಮರ ಇದ್ದರೆ ಅದು ಅಶುಭ, ಕಡೀರಿ ಅಂತ ಹೇಳಿದಾರಂತೆ. ಅದಕ್ಕೆ ನನ್ನ ಹತ್ರ ಕೇಳಿದರು ಏನು ಮಾಡ್ಬೋದು ಅಂತ. ದಯವಿಟ್ಟು ಹತ್ತಿ ಮರವನ್ನು ಕಡಿಲಿಕ್ಕೆ ಹೋಗಬೇಡಿ. ಯಾಕಂದರೆ ಹತ್ತಿ ದತ್ತಾತ್ರೇಯನೇ ವಾಸವಾಗಿರ್ತಾರೆ. ಹತ್ತಿ ಮರ ಎಷ್ಟು ಶ್ರೇಷ್ಠ ಅಂದರೆ, ಇದರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಬಂದು ವಾಸ ಮಾಡ್ತವೆ ಅಂತ ದತ್ತಪುರಾಣದಲ್ಲಿ ಹೇಳಿದೆ. ಅದಕ್ಕಾಗಿ ಹತ್ತಿ ಮರವನ್ನು ಕಡಿಲಿಕ್ಕೆ ಹೋಗಬೇಡಿ. ಹತ್ತಿ ಮರದಲ್ಲಿ ಯಾಕೆ ಕಡಿಲಿಕ್ಕೆ ಹೇಳಿದರು ಅಂತ ಈ ಲೋಕಾರೂಢಿಯಲ್ಲಿ ಏನಿದೆ ಅಂದರೆ, ಹತ್ತಿ ಮರದಲ್ಲಿ ಈ ಕಾಯಿ ಆಗುವಾಗ ಈ ಅದರಲ್ಲಿ ಸಣ್ಣ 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 ಹುಳಗಳು ಬರ್ತವೆ. ಅದಕ್ಕೆ ಹಿಂದಿನವರು ಹಿರಿಯರೆಲ್ಲ ಹೇಳಿರ್ಬೋದು ಕಡೀರಿ ಕಡೀರಿ ಅಂತ. ಆದರೆ ವಾಸ್ತುಶಾಸ್ತ್ರದಲ್ಲಿ ಎಲ್ಲಿಯೂ ಮರಗಳನ್ನು ಕಡೀರಿ ಅಂತ ಹೇಳಿಲ್ಲ. ಯಾಕಂದರೆ ವಾಸ್ತುಶಾಸ್ತ್ರಕ್ಕೂ ವೃಕ್ಷಕ್ಕೂ ತುಂಬ ಅಂದರೆ ತುಂಬ ಸಂಬಂಧ ಇದೆ. ಹಾಗಾಗಿ ಹತ್ತಿ ಮರವನ್ನು ಕಡಿಲಿಕ್ಕೆ ಹೋಗಬೇಡಿ, ಇನ್ನೊಂದು ತೊಂದರೆಗೆ ನೀವು ಸಿಕ್ಕಾಕೊಳ್ತೀರಿ. ಅಂದರೆ ವಾಸ್ತುಶಾಸ್ತ್ರದಲ್ಲಿ ಏನು ಹೇಳಿದೆ ಅಂದರೆ, ಪರಶಸ್ತಪಾತ ಮುದರ ವ್ಯಾಧಿಂ ತಥೋಧುಂಬರಃ ಅಂತ ಹೇಳಿದ್ದಾರೆ. ಅಂದರೆ ಏನು, ಉತ್ತರ ದಿಕ್ಕಲ್ಲಿ ಹತ್ತಿ ಮರ ಇದ್ದರೆ ಉದರ ವ್ಯಾಧಿ ಬರ್ತದೆ ಅಂತ ಹೇಳಿದ್ದಾರೆ. ಹಾಗೆ ವಾಸ್ತುಶಾಸ್ತ್ರದಲ್ಲಿ ಅದು ಇದನ್ನು ತಿಳ್ಕೊಂಡು ಮಾತ್ರ ಹೇಳ್ತಾರೆ ಉದರ ವ್ಯಾಧಿ ಬರ್ತದಂತ. ಆದರೆ ಇದು ಎಷ್ಟು ಅಂತರದಲ್ಲಿರಬೇಕು ಅಂತ ನಾವು ವಾಸ್ತುಶಾಸ್ತ್ರದಲ್ಲಿ ಹೇಳಿದೆ. ಅಂದರೆ ಮನೆಯ ಎತ್ತರ ಎಷ್ಟಿದೆ ಅದರ ಎರಡು ಪಟ್ಟು ನಂತರದಲ್ಲಿರಬೇಕು ಮರ. ಆಗ ವ್ಯಾ ಇದು ಅದರ ನೆಗೆಟಿವಿಟಿ ಬರುವುದಿಲ್ಲ. ಅಂದರೆ ಸುಮಾರು ಒಂದು ಅರವತ್ತು ಮೀಟ್ರ್ ಆಚೆ ಇದ್ದರೆ ಒಳ್ಳೆಯದು. ದೊಡ್ಡ ಮರಗಳು ಯಾವುದೇ ಮರ ಆದರೂ ಕೂಡ ಅರವತ್ತು ಮೀಟ್ರ್ ಆಚೆ ಇದ್ದರೆ ಒಳ್ಳೆಯದು. ಇನ್ನು ಹತ್ತಿ ಮರ ದಕ್ಷಿಣ ದಿಕ್ಕಲ್ಲಿದ್ದರೆ ಒಳ್ಳೆಯದು. ದಕ್ಷಿಣ ದಿಕ್ಕಲ್ಲಿ ಸರ್ವತಃ ಶುಭ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾದರೆ ನಿಮ್ಮದು ಅರವತ್ತು ಮೀಟ್ರ್ ಒಳಗಡೆ ಇದ್ದರೆ ಏನು ಮಾಡೋದು? ಕಡಿಬೇಕಂತ ವಾಸ್ತುಶಾಸ್ತ್ರದಲ್ಲಿ ಹೇಳಿಲ್ಲ, ಅದಕ್ಕೂ ಪರಿಹಾರ ಹೇಳಿದ್ದಾರೆ. ವಾಸ್ತುಶಾಸ್ತ್ರದಲ್ಲಿ ಎಲ್ಲಿಯೂ ಮರ ಕಡೀರಿ ಅಂತ ಹೇಳಲೇ ಇಲ್ಲ. ಈಗಿನ ವಾಸ್ತುಶಾಸ್ತ್ರಜ್ಞರೆಲ್ಲ ಮರ ಕಡೀರಿ ಅಂತ ಹೇಳಿರ್ಬೋದು, ಅದು ನಂಗೆ ಗೊತ್ತಿಲ್ಲ. ಆದರೆ ಮೂಲ ವಾಸ್ತುಶಾಸ್ತ್ರ ಬರ್ದದ್ದು ಯಾರು? ಈ ವಿಶ್ವಕರ್ಮರಿಂದ ಭೂಮಿಗೆ ಬಂತು ಅಂತ ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರದಲ್ಲಿ ಇದೆ. ಆ ಬುಕ್ಕನ್ನು ಓದಿದರೆ ಗೊತ್ತಾಗುತ್ತೆ. ಈ ದೋಷ ಪರಿಹಾರಕ್ಕೆ ಈ ಹತ್ತಿ ಮರ ಇರುತ್ತಲ್ಲ, ಅಲ್ಲಿ ಉತ್ತರ ದಿಕ್ಕಲ್ಲಿ ಅಂದರೆ ಅರವತ್ತು ಫೀಟ್ ಒಳಗಿದ್ದರೆ ಅದರ ನಡುವಲ್ಲಿ ಸೀತಾ ಅಶೋಕ ಅಂತ ಒಂದು ಗಿಡ ಬರುತ್ತೆ, ಅದನ್ನು ನೆಟ್ಟರೆ ಈ ದೋಷ ಪರಿಹಾರ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ನೀವು ಅದನ್ನು ಮಾಡ್ಬೋದು. ಎಲ್ಲಾದರೂ ಅರವತ್ತು ಮೀಟ್ರ್ ಆಚೆ ಇದ್ದರೆ ನೀವು ಅದನ್ನು ಕಡಿಬೇಕಾಗಿಲ್ಲ, ಯಾವ ದೋಷವೂ ಇಲ್ಲ. ಮತ್ತು ದಯವಿಟ್ಟು ಕಡಿಲಿಕ್ಕೆ ಹೋಗಬೇಡಿ, ಇದು ಬ್ರಹ್ಮಹತ್ಯೆ ದೋಷ ಬರುತ್ತೆ ಅಂತ ಇದರಲ್ಲಿ ಪುರಾಣಗಳಲ್ಲಿದೆ, ಶಾಸ್ತ್ರದಲ್ಲೂ ಇದೆ. ಧನ್ಯವಾದ.